ಏನು ಎಂತ ಬಿಸಿಲೈತೆ ಯವ್ವ ಇದು. ಕೆಲ್ಸದ ಮನೆಯಾರ ಒಂದ್ ಲಘು ಬಿಡುದಿಲ್ಲ ಬಿಡುದಿಲ್ಲ. ಹುಡುಗರ ಸಂಬಂಧ ಅಡಿಗೆ ಮಾಡುದು ಮಟ್ಟುದು ಎಲ್ಲಾ ಬಾಳ ಐತಿ. ಲಘು ಲಘು ಮನಿಗ್ ಹೋಗಿ ಅಡಿಗೆ ಮಾಡಿದ್ರ ಅಥವಾ ಕೈ ಪೈ ಎಲ್ಲಾ ನುಸಾಕತ್ತಾವು. ಇನ್ನೂ ಕೆಲ್ಸದ ಮನಿ ಮುಗ್ದೇ ಇಲ್ಲ. ದಡ ದಡ ಹೋಗಿ ಹುಡುಗರ್ನ ಸಾಲಿ ಕಳಿಸ್ತೇನ್ವಾ. ಮೊದಲ್ ಹೋಗಿ ಏನ್ರ ಮಾಡಿಟ್ಟ ಹುಡುಗರ್ನ ಸಾಲಿ ಕಳಿಸ್ತಾನಿ. ಸಾಕಾಗಿ ಹೋತ್ವ ಯವ್ವ, ಬಿಸಿಲು ಬಾಳ ಐತ್ವಾ ಯವ್ವ, ಎಂತ ಬಿಸಿಲು ಐತ್ವಾ ಯವ್ವ, ಬ್ಯಾಸ್ರ ಆತ್ವಾ ಯವ್ವ.
ರೈಸ ರುದ್ರೈಸ ಮವ್ವ ಮಾಡಿದ ಎಗ್ ರೈಸ ಬರ್ತೀನಿ ಬ್ಯಾಡೋ ಪದ್ಮಾಸ. ಏ ಬಾಲಿ ಆಟಾಡುನು. ಏ ನಾ ಬರ್ತೇನೆ, ನೀ ಮಾಡ್ಲಿ. ಅಭ್ಯಾಸ ಮಾಡಿ ಯಾವ ಉದ್ದಾರ ಬಾಡುನ. ಉದ್ದಾರ ಅಕ್ಕಾನ ನೀ ಬಾಯಿ ಮಾಡಿ. ನನಗಂತಿ ಮಗನ ಸಾಲಿ ಕಲ್ತ ಎಷ್ಟು ಉದ್ದಾರ ಅಕ್ಕಿ ನಾನು ನೋಡ್ತೇನೆ.
ರೈಸ ರುದ್ರೈಸ ನಿಮ್ಮವ್ವ ಮಾಡಿದ ಎಗ್ ರೈಸ ತಿನ್ಬ್ಯಾಡೋ ಪದ್ಮಾಸ.
ರಗಡ್ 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 ಆತ್ ನೋಡ್ವಾ ನನಗರ ಬ್ಯಾಸರಾಗಿ ಹೋತು. ಒಂದಿಟ್ ಕುಂದಿರ್ತೇನ್ವಾ ಯವ್ವ, ರಗಡಾಗೈತಿ. ಆ ಬಾವ ನನ್ ಹಾಟ್ಯಾಗ ಲಿಫ್ಟ್ ಹಚ್ಚಿ ಕೊಡ ಅಂದ್ರ ಓನರ್ಗ ಒಂದೀಟು ದಾದ್ ಮಾಡುವಲ್ಲ, ದರ್ಕಾರ ಮಾಡುವಲ್ಲ. ಸಾಕಾಗಿ ಹೋಗೈತ್ ನನಗ. ಈ ಬಾಡಿಗೆ ಮನ್ಯಾಗ ಲಿಫ್ಟ್ ಹಚ್ಚಿ ಕೊಡ್ ಪಾಟ್ ಹತ್ತಾಕ ಆಗುದಿಲ್ಲ. ದುಡ್ದು ಬಂದ್ ಬ್ಯಾಸರ ಆಗಿರ್ತೈತಿ. ಕೈ ಕಾಲ ನುಸಾಕತ್ತೇವ ಅಂದ್ರ ಕೇಳ್ವಲ್ಲ. ರಗಡ್ ಆಗೈತ್ವಾ ನನಗ. ಇನ್ ನೋಡ್ತೇನೆ ಅವನ್ನ, ಬೆಟ್ಟ ಆಗ್ಲಿ ಅವ ಓನರ್ ಅವಂಗ ಅವ್ರ ಇವ್ರನ್ನ ಕರೆಸಿ ಹೇಳ್ತೇನೆ. ಅದು ಎಲ್ಲಿಂದ ಕೊಡ್ಬೇಕು ಬೇಡ. ಆದ್ರೂ ಸಿಟ್ಟಿಗೆ ಅದ್ ಮಾತಾಡಿದ್ರು ಒಮ್ಮೆ ಕರೀಶ್ ಮಾತಾಡುನು. ಸಾಕ್ ಸಾಕಾಗಿ ಹೋಗೈತ್ ನನಗೂ. ಇದು ಏನ್ ಮಾಡ್ಬೇಕ ಅನ್ನೋದು ತಿಳಿವಲ್ದು. ಈ ಬಿಸಿಲು ಒಂದ, ಈ ದುಡ್ದು ಬರೋದು ಒಂದ, ಎಲ್ಲಾ ಕೂಡ ನನಗ ರಗಡ್ ಆಗೈತ್ವಾ. ಹುಡುಗರು ಏನ್ ಮಾಡಾಕತ್ಯಾವ? ಮಯ್ಯ ಚಿದು ಇಟ್ಟು ಏನ್ ಮಾಡಾತೀರಿಪ್ಪ ನನ್ ಮಕ್ಳ?
ಯವ್ವ ನೀ ಈಗ ಬಂದಿ?
ಯಾಕಪ್ಪ?
ನಿನ್ಗ ಹೊತ್ತು ಕಾದ್ ಕಾದ ನಾವ ರೆಡಿ ಆಗ್ಯಾವ ಈಗ.
ರೆಡಿಯಾಗಿ ಚಲೋ ಆತ್ ಬಿಡಪ್ಪ. ನಾ ಬರ್ರಾಗ ನೀವು ಅಂಗಿ ಪಂಗಿ ಹಾಕೊಂಡ್ ರೆಡಿ ಆಗಿರಲ್ಲ, ಚಲೋ ಆತ್. ಹೊಟ್ಟೆ ಹಶು ಆಗೈತೆಪ್ಪ ನಿಮ್ಗ.
ಅವ್ವ ಅವ್ವ ನಾವ್ ಹೊಟ್ಯಾಗ ಇಲ್ಲಿ ಅಡ್ಡಾಡತಾವಲ್ಲಿ
ಊಟಕ್ ಹಾಕಿ ಕೊಡ್ತೇನೆಪ್ಪ. ಉಂಡಕ್ಕೆ ಸಾಲಿಗೆ ಹೋಗಿರಿ ಅಂತ ನನ್ ಮಕ್ಕಳ ರೆಡಿ ಆಗಿರಿ, ಚಲೋ ಆತ.
ಕೊಡುವ ಫಸ್ಟ್ ನಮ್ಗೆ.
ತಗೋ ಪಾಟಿ ಚೀಲ, ಸಾಲಿಗೆ ಹೋಗ್ರಿಪ್ಪ. ಉಂಡ್ರಲ್ಲ, ನಾಷ್ಟಾ ಚಲೋ ಆಗಿತ್ತ?
ಅವ್ವ ಅವ್ವ ಮಸ್ತಾಗಿದ್ವ.
ಹೋಗ್ರಪ್ಪ, ರೋಡ್ ಹಿಡಿದು ಹೋಗ್ರಿ, ರೋಡ್ ಹಿಡಿದು ಬರ್ರಿಯಪ್ಪ.
ಅವ್ವ
ಗದ್ಲ ಅದು ಮಾಡ್ಬ್ಯಾಡ್ರಪ್ಪ ರೋಡ್ನ್ಯಾಗ.
ಅವ್ವ ಅವ್ವ Bye mummy.
ಚಂದಾಗ ಹೋಗಿ ಚಂದಾಗಿ ಬರ್ರಿ ಸಾಲಿಗೆ. ಹೋರಿಪ್ಪ ಹೋರ್ಯಾ.
Bye
ಬಾಯ್ ಅಪ್ಪಿ, ದಡ ದಡ ಹೋಗ್ರಿ ಅಪ್ಪಿ, ಲೇಟ್ ಆದಿತ್.
ಮಮ್ಮಿ. ಯವ್ವ ಲೇಟ್ ಆಗೈತಂತಿ. ಲೇಟ್ ಯಾರಿಂದ ಆಗೈತಿ?
ಹೂವ ಹೂವ ನನ್ನಿಂದ ಆಗೈತ್ ತಗೋಯಪ್ಪ ಲೇಟ್, ಹೋಗ್ರಿ.
ಬಾಯ್ ಅಜ್ಜಿ.
ಏ ಬೇಡ ಕೊಡ್ರಿ, ಅಜ್ಜಿ ಅನ್ನಕ್ ಹೋಗ್ಬೇಡ್ರಿ, ಅಂಟಿ ಅನ್ರಿ. ಯಾಕಂದ್ರ ಇನ್ನ ಹರಿಯದಕ್ಕದನ್ನ.
ಆತು ಆಂಟಿ ಹೋಗ್ಬರ್ತೇವ್.
ಬಾಯ್.
ಲೇ ಲೇ ಅಕ್ಕೆ ಎಷ್ಟು ವಯಸ್ಸಾಕಿ ಅದಕ್ಕ? ಅಕ್ಕೆ ಅಂಟೆ ಅನ್ಬೇಕಂತ. ಇನ್ನ ಹರಿದಾಕಿದ್ರ ಎಷ್ಟ ಅಂತೇಳಕ್ಕೆ.
ಹೌದು ಬರೋಬ್ಬರ.
ಅಕ್ಕಾರ, ಲಕ್ಷ್ಮಿ ಅಕ್ಕಾರ.
ಯಾರು? ಇಮ್ಲಾಜಿ, ಬರ್ರಿ ಬರ್ರಿ ಬರ್ರಿ, ಒಳಗ್ ಬರ್ರಿ, ಒಳಗ್ ಬರ್ರಿ.
ಒಳಗ್ ಬರ್ರಿ ಒಳಗ್ ಬರ್ರಿ ಅಂತ ತಾನ ಹೊರಗ್ ಬಂದ್ಬಿಟ್ಟಲ್ಲ ಆಕಿ.
ಇಮ್ಲಾ ಅಜ್ಜಿ, ಇವತ್ತೇನ್ ಬೇಕಾಗಿತ್ರಿ ನಿಮ್ಗ?
ಅಯ್ಯೋ, ನಮಗ್ ಸಕ್ರಿ ಬೇಕಾಗೈತ ಅಂತ ಹೇಳಿ ನಿಮ್ಗೆ ಹೆಂಗ್ ಗೊತ್ತಾತ್ರಿ?
ಅಯ್ಯ ಇಮ್ಲಾ ಅಜ್ಜಿ, ನೀವೇನ್ ಹಂಗ ಬರ್ತೀರಿ? ಏನ್ರ ಹರ್ಕಾತಿದ್ರ ಬರ್ತೀರಿ. ಸಕ್ರೆ ಬೇಕಾಗಿರ್ತತಿ, ಚಾ ಪುಡಿ ಬೇಕಾಗಿರ್ತತಿ, ಇಲ್ಲ ರವಾ ಬೇಕಾಗಿರ್ತತಿ, ಅದ್ರ ಸಂಬಂಧ ಬಂದಿರ್ತೀರಿ.
ನೀವ್ ಅರ್ಥ ಮಾಡ್ಕೊಂಡ್ರಷ್ಟ ನನ್ ಗಂಡು ಅರ್ಥ ಮಾಡ್ಕೊಂಡಿಲ್ರಿ. ಹೋಗ್ಲಿ ಬಿಡ್ರಿ, ಒಂದ್ ಗ್ಲಾಸ್ ಸಕ್ರಿ ಕೊಡ್ರಿಲ್ಲ.
ಹೋದ್ ವಾರ 4 ಸಲ ಓದಿವ, ಮತ್ ಈಗ ಬಂದಿ ಮತ್ ಸಕ್ರೆ ಅಂತ ಹೇಳಿ.
ಅದಾ ಹೋದ್ವಾರ್ರಿ, ನಾ ಬಂದಿದ್ ಈ ವಾರ್ರಿ.
ತರ್ರಿ, ಮುಂದಿನ ವಾರನು ಏನಾರ ಬೇಕಾರಿ ಈಗ ಹೇಳಿ ಹೋಗ್ರಿ, ಎಲ್ಲಾನು ಕೂಡ ತಂದು ಇಡ್ತೇನಿ.
ಹಾ, ಮನ್ಯಾಗ ಏನ್ ಖಾಲಿ ಆಗೈತ್ ನೋಡ್ ಬಂದ್ ಹೇಳ್ತೇನವ.
ಕರಮ್ ಕರಮ ತಗೋರಿ ಸಕ್ರಿ.
ಹಾ, ಅಂದಂಗ ಬಾಳ ಒಳ್ಳೇದಾತ್ ನೋಡ್ರಿ. ಅಲ್ರಿ, ನಿಮಗ್ ಇರುವ ಮೂರ್ ಮಕ್ಳು ಅದಾವ್ರಿ, ಮತ್ ಇನ್ನೊಬ್ಬ ಹುಡುಗ ಐತ್ರಲ್ಲ, ಅದ್ ಅವ್ ಯಾರ್ರಿ?
ಅವು ನನ್ ಮಗ ರೀ.
ಅಲ್ರಿ, ದವಾಖಾನ್ಯಾಗ ಯಾರೋ ಬಿಟ್ಟು ಹೋಗಿದ್ ಮಗನ್ ಸಾಕಾತಿರಿ, ಅಂತವನ್ನ ನನ್ನ ಮಗ ಅಂತ ಹೇಳಿ ಸಾಕಾತಿರ್ಲ ನೀವು.
ಹುಟ್ಟುತ್ಲೇನ ರೀ ತಾಯಿ ಸತ್ಲ ರೀ, ನನ್ನ ಮಕ್ಕಳ ಜೋಡಿ ಮಗ ಆಗಿ ಬೆಳೀಲಿ ಅಂತೇಳಿ ತೊಗೊಂಬಂದು ಜೋಪಾನ ಮಾಡಾಕತ್ತೇನ್ರಿ. ಅದು ನನ್ನ ಮಕ್ಕಳ ಜೋಡಿನೇ ಇರ್ತತ್ ಬಿಡ್ರಿ.
ಚಲೋ ಕೆಲ್ಸ ಮಾಡ್ರಿ ನೋಡ್ರಿ ನೀವು, ಬಾಳ ಒಳ್ಳೆ ಕೆಲ್ಸ ಮಾಡ್ರಿ. ಹಾ, ಬರ್ತೇನ್ರ.
ಹೋಗ್ ಬರ್ರಿ.
ಅಂದಂಗ ಮತ್ತೇನ್ರ ಬೇಕಾರ ಹೊಳ್ಳಿ ಬರ್ತೇನ್ರ.
ಇಮ್ಲಾ ಅಜ್ಜಿ, ಹಂಗೇನ್ ಮಾಡ್ಬೇಡ್ರಿ, ನಿಮ್ಗೊಂದ್ ಕೆಲ್ಸ ಹೇಳ್ತಾನೆ. ನಿಮ್ ಗಂಡನ ನಿಮ್ ಮಕ್ಕಳನ್ನ ಕರ್ಕೊಂಬಂದ್ ಇಲ್ಲೇ ಜಾಂಡ ಊರ್ ಬಿಡ್ರಿ, ಅದ ಬರೋಬ್ಬರಿ ಆಕತಿ.
ಹಂಗ ಮಾಡ್ತೇನ್ರಿ ನಾ.
Good morning teacher.
Very good morning ಮಕ್ಕಳ, ಕೊಡ್ರಿ. ಹಾ ಮಕ್ಕಳ, ಅಟೆಂಡೆನ್ಸ್ ತಗೊಳ್ಳ ನಿಮ್ದು.
ನಾವ್ ಟೀಚರ್, ನಾವ್ ಕ್ಲಾಸ್ನಾಗ ಇರೋರ ನಾಲ್ಕು ಮಂದಿ ಅದಾವ್ರಿ, ಎದಕ್ ಅಟೆಂಡೆನ್ಸ್ ಬೇಕ್ರಿ?
ಅಟೆಂಡೆನ್ಸ್ ತಗೊಂಡ ನಿಮಗ್ ಕಲ್ಸಾಕನ ಗೌರ್ಮೆಂಟ್ ನಮಗ ಸ್ಯಾಲ್ರಿ ಕೊಡ್ತೈತಿ, ಗೊತ್ತಾಯ್ತು? ನೀವು ಕಪ್ಪ ಕುಂದ್ರಿ. Roll number 1.
ಟೀಚರಿ, ಇರೋರ ನಾಲ್ಕು ಮಂದಿ ಅದಾವ್ರಿ, ಹೆಸರು ಇಟ್ ಕರೀರಿಪ್ಪ.
ಇಲ್ಲಿ ಟೀಚರ್ ನಾನು ನೀವು ಏನು ಅರ್ಥ ಆಗ್ತಿಲ್ಲ ನನಗೆ. Vinayak,
Present teacher.
Chidanand, Mahesh, Vithal.
Yes teacher. Yes teacher.
ಈಗೆಲ್ಲ ಓಕೆ ಆಯ್ತು. ಈಗ ಪಾಠ ಮಾಡೋಣ ನಿಮ್ಗೆ. ಹಾ ವಿನಾಯಕ, ನೀನ್ ನಡಕ್ ನಡಕ್ ಸ್ಕೂಲ್ಗೆ ಯಾಕೆ ಬರೋದಿಲ್ಲ?
ಟೀಚರಿ, ಹೋದಾಗ ಪದೇ ಪದೇ ಹೋದ್ರ ಮರ್ಯಾದಿರಂಗಿಲ್ರಿ, ನಮ್ಮ ಅವ್ವ ಹೊತ್ತಿಲ್ರಿ, ಅದಕ್ಕನ ಬರುದಿಲ್ರಿ.
ಬಾಳ್ ಶನ ಅದಿ, ತಳ್ಕೊಂಡ್ರಿ.
ಇಲ್ಲಿ ನೋಡ್ರು, ABCD ಇದು ಕ್ಯಾಪಿಟಲ್ ಲೆಟರ್ಸ್ ದೊಡ್ಡದು. ಓಕೆ, ಇದು ABCD small letters ಸಣ್ಣದು. ಓಕೆ,
ಟೀಚರಿ, ನನಗೊಂದ್ ಡೌಟ್ ಐತ್ರಿ.
ಡೌಟ್ ಐತಿ? ಏನ್ ಕೇಳು.
ಟೀಚರಿ, ಈ ದೊಡ್ಡ ABCD ಕಿಂತ ಸಣ್ಣ ABCD ಎಷ್ಟು ವರ್ಷ ಸಣ್ಣ ಐತ್ರಿ?
ಇದು ದೊಡ್ಡ ABCD ನಿಮ್ಮ ಅಪ್ಪ ಹುಟ್ಟಿದಾಗ ಬಂದಿತ್ತು. ಇದು ಸಣ್ಣ ABCD ನೀ ಹುಟ್ಟಿದಾಗ ಬಂದಿತ್ತು. ಹೋಗ್ ಭಾಷಣೆ ಅದೇ ಹೋಗ್ಕೊಂಡ್ರು. ಇವ್ರು ಯಾಕೋ ನನ್ಕ ಶಾನೆನ ಆಗಾಕತ್ತಾರು. ಇವ್ರ ಸ್ಕೂಲ್ ಅಭ್ಯಾಸಕ್ಕಿಂತ ಜನರಲ್ ನಾಲೆಜ್ ಪ್ರಶ್ನೆ ಕೇಳೋದ್ ಚಲೋ ಅನ್ಸ್ತು. ವಿನಾಯಕ, ನಿಮ್ಮವ್ವ ಡಬ್ಬಿ ಒಳಗ್ 4 ಚಪಾತಿ ಹಾಕೊಟ್ಲಂದ್ರ ನೀ 2 ವಿಟಲಿಗ್ ಕೊಟ್ರೆ ನಿನ್ ಕಡೆಗೆ ಎಷ್ಟ್ ಉಳಿತದ?
ಟೀಚರಿ, ನಮ್ಮ ಅವ್ವ ಹಾಕೋದ ಒಂದ್ ಚಪಾತಿ ಹಾಕಿರ್ತಾಳ್ರಿ, ಅಂತಾದ್ರ ಇವಂಗೆ ಆಡ್ಕೊಡೋದ್ ಐತ್ರಿ.
ಬ್ಯಾಡಪ್ಪ ಬ್ಯಾಡ, ಟೀಚರ್ ಜಾಬ ಬೇಡ. ಎಷ್ಟ್ ಏನ್ ಹೇಳ್ರು ನೀವು ಕೇಳಂಗಿಲ್ಲ, ಚಲೋ ಅಭ್ಯಾಸ ಮಾಡಂಗಿಲ್ಲ. ಇದನ್ ಬಿಟ್ಟು ಗಪ್ಪ ನಾ ಹೊಲಕ್ ಹೋಗಿ ಕೆಲಸ ಮಾಡ್ತೀನಿ.
ನಡ್ರಿಪ್ಪ, ಸಾಲಿಗ್ ಹೋಗ್ರಿ, ಹೋಗ ತಿಂದ್ ಹೋಗ್ರಿಪ್ಪ, ಚಂದಾಗ್ ಹೋಗ್ರಿ. ಏನ ಅವಸರ ಅದು ಮಾಡ್ಬೇಡ್ರಿ, ಚಂದಾಗ್ ಸಾಲಿ ಕಲೀರಿ. ನಿಮ್ ಮ್ಯಾಗ ಬಾಳ್ ನಂಬಿಕೆ ಇಟ್ಟೇನಪ್ಪ ನಾನ. ಚಂದಾಗ್ ಸಾಲಿ ಕಲೀರಿ, ಅಭ್ಯಾಸ ಮಾಡ್ರಿ.
ಯವ್ವ, ನಾವ್ ಕಲಿತೇವ್.
ಹಾ
ಮಳೆ ಎದಕ್ ಹೇಳ್ತಿ?
ಹಾ ಇರ್ಲಿ, ಆಗ್ಲಿಪ್ಪ, ಚಂದಾಗ್ ಹೋಗ್ರಿ ಸಾಲಿಗ.
ಮಾಡ್ತೇವ್ ಬಿಡು. ಹಾ ಯವ್ವ. ಹೋಗ್ಬರ್ತೇವ್.
ಹೋಗ್ಬ ಬಾಯ್, ಹೋಗ್ಬರ್ರಿಯಪ್ಪ. ಹ್ಮ್
ನಾ ಬರ್ತೇನೆ. ಒಂದು ಎರಡು.
ಏನ್ ಬಿಸಿಲು ಮಾರ್ರೆ. ಇವೇನ್ ಹುಡುಗರ ಸಾಲಿ ಹೋಗುದ್ ಬಿಟ್ಟು ಇಲ್ಲೇ ಆಡ್ಕೋತ ಕೂತಾವಲ್ಲ ಇವ. ಅವ್ರ ಒಬ್ಬ ಹೇಳ್ತಾನ ಗಪ್. ಅಕ್ಕಾರ ಅಕ್ಕಾರ, ನಿಮ್ ಹುಡುಗರ ಸಾಲಿ ಹೋಗುದ್ ಬಿಡುಗರ ಅಲ್ಲಿ ಮನಿಂದ ಆಟ ಆಡತ್ತಾರ ನೋಡ್ರಿ.
ಬರ್ರಿ, ಹೋಗ್ರಿ. ಇಲ್ಲ ಹಾ
ನೋಡವ್ರಿ ನೋಡ್ರಿ.
ಇಟ್ಟೆ ಬಾಡ್ಯಾಗೋಡ್ರಿ, ಸಾಲಿಗ್ ಹೋಗಂದ್ರ ಇಲ್ಲಿ ಆಟ ಆಡಕತ್ತೀರಿ. ಆ ಬಾ ಇಲ್ಲಿ, ನಿನ್ ಮ್ಯಾಗ ಎಷ್ಟ್ ವಿಶ್ವಾಸ ಇಟ್ಟಿದ್ದೆ ನಿಮ್ಮೆಲ್ಲರ ಮ್ಯಾಗ. ಹಾ, ನೀವು ಒಬ್ಬೊಬ್ರು ದೊಡ್ಡ ದೊಡ್ಡ ವ್ಯಕ್ತಿ ಆಗ್ತೀರಿ ಅಂತೇಳಿ ಸಾಲಿ ಕಲ್ಸಾಕತ್ರ ಇಲ್ಲೇ ಸಂಧ್ಯಾಗ ಆಟ ಆಡಕತ್ತೀರಿ ನೀವು. ನೀ ಬಾಪ ಇಲ್ಲಿ, ನಿನ್ನ ಎಷ್ಟು ಪ್ರೀತಿಯಿಂದ ಸಾಕಾಕತ್ತೇನಿ ಅನಾಥ ಮಗು ಅಂತ ಹೇಳಿ, ನೀನು ಹಿಂಗ ಮಾಡುದು ಅಪ್ಪ ನನಗ, ನೀನ್ ಮೋಸ ಮಾಡುದು, ಇವ್ರ ಜೋಡಿ ಕೂಡಿ ನೀನು ಉಡಾಳಾಗಿ.
ಅವ್ವ, ನಾ ಬ್ಯಾಡ್ ಬ್ಯಾಡ ಅಂತ ಅಟ್ಟೇನಿ, ಸಾಲಿ ಹೋಗುಂ ಬರ್ರಿ. ಇಲ್ಲ ಕಲ್ತೇನ್ ಉದ್ದಾರ ಆಗೋದೈತಿ, ಇಲ್ಲಿ ಆಡುಂ ಬರ್ರಿ ಎಲ್ಲಾರ್ ಕೂಡಿ. ನಾ ಮೂರು ಮಂದಿಗೆ ಬಾ ಬಾ ಹೋಗು ನನ್ನೆ ಕೇಳಿಲ್ಲ, ಇಲ್ಲೇ ಆಡುಂ ಬರ್ರಿ ಅಂದ್ರು.
ಯಾವ?
ಯಾವ ನಾ ಅಲ್ಲಿ ಇವ್ರ ಕರ್ಕೊಂಡ್ ಬಂದಾರ ನಂಗಿಲ್ಲ ಆಟ ಆಡಕ.
ನೀ ಅವನ್ ಮ್ಯಾಗ ಹಾಕುದು, ಅವ ನಿಮ್ ಮ್ಯಾಗ ಹಾಕುದು, ಇದು ಬೇಡ ಬೇಡ ಬಾಡ್ಯಾಗಳ. ನಿಮ್ನ ಉಷ್ಟ್ರುನು ಹಾಸ್ಟೆಲ್ ಹಾಕೇ ಬಿಡ್ತಾನ ನಾನು. ಏನಿಲ್ಲ ಇಲ್ಲ, ಉಷ್ಟ್ರುನು ತಗೊಂಡೋಕೆ ನಿಮ್ನ ಅಟ್ಟರ್ನು ತಗೊಂಡೋಕೇನ್. ತೋರ್ ಪಾಟಿ ಚೀಲ ತಗೋರಿ, ಪಾಟಿ ಚೀಲ ತಗೋರಿ, ತಗೋರಿ ಪಾಟಿ ಚೀಲ. ಅಟ್ಟರ್ನು ನಿಮ್ಮನ್ನ ಹಾಸ್ಟೆಲ್ ಹಾಕಿದಾಗನ ದಾರಿಗೆ ಬರ್ತೀರಿ ನೀವು. ನಿಮ್ಮನ್ನ ನೋಡ್ರಿ, ನಿಮ್ಮನ್ನ ಅಟ್ಟರ್ನು ತಗೊಂಡ ಹೋಗ್ತೇನೆ ನಡ್ರಿ, ನಿಮ್ಮನ್ನ ನಡ್ರಿ, ನಿಮ್ಮನ್ನ ತಗೊಂಡ್ ಹೋಗ್ತೇನೆ ನಡ್ರಿ ನೀವು.
ಯಾವಸ್ರಿ ಪಿಂಕ್ ತಂದ್ರ ಚಲೋ ಆಕಿತ್ತು.
ಸ್ನ್ಯಾಕ್ಸ್ ತಂದಿಲ್ಲ ನೋಡಪ್ಪ ನೀವು.
ಮಬ್ಬಣ ಮಗ ಐತ್ಲ ಇದು.
ಏ ನೀ ಏನ ಅದನ್ನೇನ್ ತಗೊಂಡ್ ನೀನ್ ಪೂಜಾ ಮಾಡ ಏನದನ?
ಹಾ
ಏ ಹಂಗೇನ್ ಬ್ಯಾಡೋ ಮಾರಾಯ, ನೀವು ಕುಡ್ರಿ, ನನ್ನ ಪಾಲಿ ನೀವು ಮೂರು ಮಂದಿ ಹಾಕೊಂಡ್ ಕುಡ್ರಿ.
ಏ
ಏ ಹಂಗೆಲ್ಲ.
ನೋಡೇನ, ನಿನಗಂತ ನಿನ್ ಪಾಲಿಗ್ ತಂದೇವಿ, ನೀನ ಕುಡಿಬೇಕದನ್ನ, ನಾವ್ ಕುಡಿಯಂಗಿಲ್ಲ.
ಹಾ
ಹಾ ತಗೋ, ಒಂದ್ ಸಿಪ್ ಹೊಡಿ, ಪಟ್ನ ಹೊಡಿ ಹೊಡಿ.
ಏ ಏನ್ ಹೇಳಂಗ
ಕುಡುದ್ರೆ ಎಲ್ಲಾರು ಕುಡಿಯೋದ, ಬಿಟ್ಟು ಬಿಡೋದ.
ಇಲ್ಲಾಂದ್ರ ಬಿಟ್ಬಿಡು ನೋಡ.
ಏ ನೀವು ಕುಡ್ರಿ ಮಾರಾಯ, ನೀವು ಒಳ್ಳೆಯವ್ರ ಕುಡ್ರಿ.
ಏ ನನಗ್ ಗೊತ್ತಿಲ್ಲ, ಹೊಡಿ ಕುಡಿನಿ.
ನಾನು ಕುಡಿಯಂಗಿಲ್ಲ ಇಲ್ಲ ಅಂದ್ರ.
ಕುಡಿ ಎನ್ನ ಕುಡಿ, ಏನೈತಿ ನಾವನ್ ಜೀವನದಾಗ ಕುಡಿ ಕುಡಿ. ನಾಳೆ ಮನಿಗ್ ಹೋಗ್ತೇವೆ ಅಲ್ಲಿ, ಮತ್ತ ಅವನ್ ಮುಂದೆ ಮಾಡಕ್ ಬರೋದಿಲ್ಲ ಅವನ್ನೆಲ್ಲ. ಕುಡಿಗೆ.
ಮಣ ಬುರ್ಲಾ ಕುಡಿನಿ ಹೇಳ್ತೀನಿ, ನೀನು ಕುಡಿಬೇಕಯ್ಯ. ಕುಡಿದಿರ ನೀ ಯಾವಾಗಾರ? ಒಂದ್ ಸ್ವಲ್ಪ ಕುಡಿದಿಲ್ಲ?
ಸ್ವಲ್ಪ
ಹಾ ಹೊಡಿ ಹೊಡಿ.
ಇವತ್ ಪೂರ್ತಿ ಹೊಡಿ. ನಾವನ್ ಏನಾಗೋದೈತಿ?
ಅಲ್ಲ ಅಂತ ಬರ ಕೂತಾರಲಿ, ಮತ್ತೆ ಯಾರು ಬ್ಯಾರ ಕೂತಿಲ್ಲ.
ಹಾ
ಹೊಡಿ ಹೊಡಿ ಹೇಳ್ತಾನ, ನಾಚುದು ಗಿಚ್ಚುದು ಏನಿಲ್ಲ.
ಏನಿಲ್ಲ, ಕುಡಿ. ಹಾ ಕುಡಿ, ಏ ಕುಡಿ ಓ ಮಾರಾಯ, ಕುಡಿ ಕುಡಿ.
ಹೊಡಿಯ ಮಾತ್. ಹಾ ಏ
ಏ ಚಲ್ ಬ್ಯಾಡ, ಸೀರೆ ಅದ. ಏ
ಚೆಲ್ಲಿ ಬಿಟ್ಟಿ ಮತ್ತ ತುಟ್ಟಿ ಐತೆ ಮೊದಲ ಅದ ಅಮೃತ ಅಮೃತ ಇದ್ದಂಗದ.
ಮತ್ತ
ಬಾಳ ದಿವಸ ಆಯ್ತು ನಾ ಕುಡ್ದಿದ್, ಬಾಳ ಸಿಹಿ ಇತ್ತದ.
ನೀನ್ ಕುಡಿ ಬರ್ದ ಟೈಟ್ ಅದೇ ನೋಡವ.
ಇದಿಲ್ಲ ಅದ ಅಮೃತ ಯಾವತ್ತು ವಿಷಾನ ಇರ್ತತೆ. ಕುಡಿ ನೀ ಹೇಳ ಏನಾಗುಲ್ಲ.
ಮನೆ ಕುಡಿಸ್ಲ ಸಿಹಿ ಸಿಹಿ ಇತ್ಲ.
ಹಾ ಅದ್ರಾಗ ಸಕ್ಕರೆ ಹಾಕಿದ್ದವ.
ಏನ ನನಗೆ ಇನ್ನೊಂದು ಕಂಬ ಬೇಕು ನೋಡ ಬೀರ.
ಹೇಳು, ಅಲ್ಲಿ ದೊಡ್ಡ ಅನ್ನ ಕುಂತಾನ ಬಾಜುಕ.
ಏ ಅಣ್ಣ ನನಗೂ ಯಾರು ಬೇಕಂದ್ರ ಬೇಕು ನೋಡಣ್ಣ. ಏಯ್
ಭಯ
ಕೊಡು, ನೀ ಕೊಡಿಸ್ತೀನಿಲ್ಲ ನಂಗೀಗ.
ಯಾರು ಹೇಳಿದ್ ಕೇಳ್ರು, ನನಗೂ ಕುಡಿಸ್ ನಾಶ ಮಾಡತ್ತಾರ ನೀವು. ಹೇಳಿದ್ ಕೇಳ್ರು, ಕುಡಿಬ್ಯಾಡ್ರು.
ಏ ಎಣ್ಣ ನೀ ಜಾಸ್ತಿ ಮಾತಾಡಕ್ ಹೋಗ್ಬೇಡ, ಏನಾಗೋದಿಲ್ಲ, ಲಾಸ್ಟ್ ಐತಿ ಕುಡಿಯನು, ನಾಳೆ ಮನಿಗ್ ಹೋಗುನು ಗಪ್ಪ.
ನಾಳೆ ಮನೆಗೆ ಹೋಗೋ ಸಂಬಂಧ ಹೇಳ್ತೇನೆ, ಕುಡಿಯಾಕ ಹೋಗ್ಬ್ಯಾಡ್ರು.
ಈಗ ಏನ್ ನಿನ್ ಕಡೆ?
ಹಾಸ್ಟೆಲ್ದಾಗಿಂದ ಲಾಸ್ಟ್ ದಿವ್ಸ ಐತಿ ಇವತ್ತ.
ಹಾ ಬರೋಬರ್ ನಾವು ಇವತ್ತು ಹಾಸ್ಟೆಲ್ ನಮ್ದು ಲಾಸ್ಟ್ ಡೇ ಐತಿ.
ಹಾ ಮತ್ತ ಕುಡಿಯೋದು ಮಜಾ ಮಾಡೋದು.
ನಾಳಿಂದ್ರ ನಾವ ಊರಿಗೆ ಹೋಗುದೈತಿ. ಹೇಳಣ್ಣ ದೊಡ್ಡ ಅನ್ನದನಲ್ಲ ಅವ್ ಹೇಳಕತ್ತ, ನಾವ್ ಮಾತ್ ನೀ ಕೇಳ್ಬೇಕು ನೋಡ.
ಈಗ ಯಾರ ಕಡೆ ರೊಕ್ಕ ಅದಾವು?
ಈ ಅನ್ನ ಎಲ್ಲ ವ್ಯವಹಾರ ಈ ಅನ್ನ ಕಡೆ ಐತಲ್ಲ.
ರೊಕ್ಕ ಕಲಿಯಲ್ವ?
ಅಣ್ಣ ತೆಗಿ ಗಾಪರು ಅದಾವು ಮನ್ನಿ ನೋಡಿದೀವಿ.
ರೊಕ್ಕ ಇಲ್ಲೋ, ಎಲ್ಲ ಖಾಲಿ ಆಗಿದಾವು. ಹೇಳಿದ್ ಕೇಳ, ಅವ್ವ ಕಳ್ಸಿಳ ಮೊನ್ನೆ 10,000 ರೂಪಾಯಿ ಕಳ್ಸಿಳ, ಮೊನ್ನೆ ಕಳ್ಸ್ಯಾಳ 10,000 ರೂಪಾಯಿ.
ಹಂಗತ್ರ ಫೋನ್ ಹಚ್ಚ, ಮತ್ ಫೋನ್ ಪೇ ಮಾಡಸ ಒಂದ್ 5,000 ರೂಪಾಯಿ.
ಏನ
ಕೇಳ್ರು ಅವ್ವ ಪಾಪ ಬಾಂಡೆ ತಿಕ್ಕಾಕ ಹೋಗಿ ನಮ್ಮನ್ನ ಸಾಕಾತ ಹಾಸ್ಟೆಲ್.
ಏನ
ಏ ಗೊತ್ತ ಹೇಳ್ದ.
ಏ ಏನ್ ಹಿಂಗ್ಯಾಕ್ ಮಾತಾಡ್ತೀನಿ? ಯಾರನ್ನ ಸಾಕತ್ತಾಳ? ಅವ್ರ ಮಕ್ಳನ್ನ ಸಾಕಾಕತ್ತಾಳ ನಮ್ಮವ್ವ. ಮತ್ ಇನ್ ಯಾರು ಹೊರಗಿನವ್ರನ್ನಲ್ಲಿಲ್ಲೋ ಏನಾಗುದಿಲ್ಲ.
ಎಲ್ಲ ಅನ್ಬಾರ್ದು ಇದು.
ಒಂದ್ 5,000 ರೂಪಾಯಿ ಅಷ್ಟ ಕಳ್ಸಿ ಫೋನ್ ಪೇ ಮಾಡಂತ.
ಏ ಬಿಟ್ಟ, ನೀ ದೊಡ್ಡ ಫಿಲಾಸಫಿ ಹೇಳಕ್ ಹೋಗ್ಬೇಡ.
ಏ ಹಚ್ಚು ಹಚ್ಚ ಫೋನ.
ಹಾ ನೀ ಏನ ಹಾ
ನೀ ಏನ್
ಆಯ್ತು ಅಪ್ಪ, ಕೊಡಸ್ತೇನಪ್ಪ.
ಹಚ್ಚ.
ಏನು ಮರ, ನೀವು ಕುಡಿಯಾಕತ್ತಿದ್ರ ಇವು ಎಮ್ಮಿ ಹುಚ್ಚು ಕೊಡ್ತಾನ ಕುಡಿದಿರದ.
ಹಾ ಹಾ ಅನ್ನಕ್ ಹೋಗ್ಬೇಡ, ಅದು ನಮ್ ಪಾಲಿಗೆ ಅಮೃತೈತಿ ಅದ.
ಏ ಅಣ್ಣ ಹಿಂಗ್ ಮಾತಾಡ್ಬೇಡ ಅಣ್ಣ, ಅಮೃತ ಇದ್ದಂಗ ಅಮೃತ ಅದು.
ಅಮೃತ
ಹಾ ಹಾ
ನೀವು ಒಂದ್ ಇಟ್ಟಿಟ ಕುಡ್ರು ಮರ.
ಕತ್ತಿಗೆ ಏನೋ ಗೊತ್ತು ಕಸ್ತೂರಿ ವಾಸನೆ.
ಕಸ್ತೂರಿ ವಾಸನೆ.
ಹಲೋ ಬೇ ಅವ್ವ, ಏನ್ ಮಾಡತ್ತಿ?
ಹಲೋಪ್ಪ ಇಟ್ಟು ಏನ್ ಮಾಡತ್ತೀರಿಪ್ಪ?
ಏನಿಲ್ ಬೇ, ಅಭ್ಯಾಸ ಮಾಡತ್ತಿದ್ದ ಒಂದಿಟ.
ಹ್ಞೂ ಅಪ್ಪ, ಆರಾಮದಿರಿಪ್ಪ?
ಆರಾಮದೇವ್ ಬೇ. ನಾಳೆ ನಮ್ದ ಕಾಲೇಜ್ ಲೈಫ್ ಮುಗೀತ್ ಬೇ, ಇದು ಹಾಸ್ಟೆಲ್ ಲೈಫ್ ಮುಗೀತಾ.
ಹ್ಞೂಪ್ಪ.
ನಾಳೆ ಬೇ ಮನಿಗ್ ಬರ್ಬೇಕ್ ಬೇ.
ಹ್ಞೂಪ್ಪ.
ಅದಕ್ಕ ನಂಗ 5,000 ರೂಪಾಯಿ ಬೇಕಾಗಿದ್ದು ಬೇ.
ಏನ್ ಬಾಬಾ, ಮೊನ್ನೆ 10,000 ರೂಪಾಯಿ ಇನ್ನ 2 ದಿನ ಆಗಿಲ್ಲ ಬಾಬಾ ತಗೊಂಡ.
ಇಲ್ಲ ಬೇ, ಮತ್ ನಾವ್ 5,000 ರೂಪಾಯಿ ತುಂಬೇಕ. ನಾವ್ 4 ವರ್ಷ ಕಲ್ತಿದ್ ಡಿಗ್ರಿ ಕಲ್ತಿದ್ ಸರ್ಟಿಫಿಕೇಟ್ ಕೊಡಂಗಿಲ್ಲ ಬೇ ಅವ ಅವ್ರ.
ಹೌದಪ್ಪ.
ಹ್ಞೂ ಬೇ.
ಮತ್ತ ಮಯ್ಯ ವಿನಾಯಕ ಚಿದು ಏನ್ ಮಾಡತ್ತಾರಿಪ್ಪ?
ಅವರು ಅಭ್ಯಾಸ ಮಾಡ್ತಾರ ನೋಡ್ಬೇ, ಫುಲ್ ಬಿಜಿ ಆಗ್ಯಾರ.
ಆರಾಮದಾರಿಪ್ಪ?
ಹಾ, ಆರಾಮದಾರ ಬೇ ಅವರು.
ಹೌದಾ?
ನಾನ್ ನಾಳೆ ಬರ್ತೇವೆ ಮನಿಗೆ.
ಹೌದಾ?
ಹಾ, ನಂಗೆ 5,000 ರೂಪಾಯಿ ಸದ್ಯ ನೀ ಹೆಂಗ್ ಮಾಡ್ರೆ ಹೆಂಗಾರ ಮಾಡಿ ಕಳಿಸ್ಬೇಕನ್ನೋದೇ ಈಗ.
ನಾನು ಈಗ ಸಾವ್ಕಾರ ಮನಿಗ್ ಹೋಗ್ತೀನಿಪ್ಪ.
ಹ್ಞೂ ಬೇ.
ಹೋಗಿ ಆತ ಫೋನ್ ಪೇ ಮಾಡಿಸ್ತೇನೆಪ್ಪ.
ಹ್ಞೂ ಬೇ.
ಹ್ಞೂಪ್ಪ.
ಅಡಿ ಮಾಡೋದಿಟ್ಟದನ
ಹುಡುಗಿಯಾರ ಬೆನ್ನ ಹತ್ತದ್ ಬಂದ್ ಮಾಡ.
ಏಟ್ ಸೀಟ್ ಹತ್ತಿತ್ತು ನೋಡಿ, ಏಡ್ಸ.
ಹಾ
ಹಾ
ಅವ 7,000 ಕೂಡ್ಲ ಗೊತ್ತಾಕತಿ
ಹಾ, ಒಂದಲ್ಪ ನಾಲ್ಕು ನಾಲ್ಕು ಮೇಂಟೈನ್ ಮಾಡ್ತಾನ.
ಮತ್ತ.
ಯಾವ್ದ್ರ ಒಂದ್ ನೋಡಿ ಮದ್ವಿ ಮಾಡ್ಕೊಂಡ್ರ ಆರಾಮ ಇರೋದ್ ಬಿಟ್ಟ.
ಏ ಸರಿ
ಸಾರಿ, I'm sorry.
ಅಲ್ಲಿ ಆಗಿತ್ತು ಅದ್ರಾಗ
ಸ್ವಲ್ಪ ಇತ್ತು, ಏನ್ ಹೋಗೋದು.
ಬಂತ್ ನೋಡ್ಲಿ ರೊಕ್ಕ.
ಬಂದ್ರು ರೊಕ್ಕ
ಬಂದ
ರೊಕ್ಕ ರೊಕ್ಕ ನಡಿ, ಕ್ವಾಟರ್ ತಂಬ ಇನ್ನು ಕ್ವಾಟರ್ ಬೇಕು.
ಫುಲ್ ಖುಷಿ ಆದ್ನ. ಏ ಈಗ ಸತ್ಯ ಬ್ಯಾರ ಕೊಟ್ರ ಅಲ್ಲೇ ಹೋಗುನು, ಅಲ್ಲೇ ಊಟ ಮಾಡಿ ರೂಮ್ನ್ಯಾಗ ಹೋಗುನು. ಈಗ ಕುಡ್ದತಿ ಸಾಕೀಗ.
ಹಾ ಹಂಗಂತಿ.
ನಾಳೆ ಊರ್ ಹೋಗ್ಬೇಕಲ್ಲ, ಇವತ್ತು ಹಾಸ್ಟೆಲ್ ಲಾಸ್ಟ್ ದಿವ್ಸ ಐತೆ, ನಾಳೆ ಹೋಗ್ತಾ ಕುಡ್ದು ಹೋಗುನು.
ಏ ನಾಳೆ ಹೋಗು ನಡು, ಕುಡ್ದ ಅವ ಹೇಳ್ತಾನ.
ಏ ಮಯ್ಯ, ನಾಳೆ ಆರಾಮ್ ಕುಡ್ದ್ ಬಸ್ನಾಗ ಆರಾಮ್ ಹೋಗೊಂಡ್ ಹೋಗ್ರಿ.
ನಡಿ ಶಾನೆ.
ಬಸ್ನಾಗ ನಿದ್ದೆ ಮಾಡಕ್ ಬರ್ತೈತಿ ನಾವು ಮೊದ್ಲ.
ನೋಡ, ನಿನ್ ಹೇಳ್ತೇನ್ ಮ್ಯಾಗ ಅಪ್ಪದ್ರ ಮತ್ತ ನಂಗ್ ನಾ ಬೇಕು ನೋಡಿ ಈಗ.
ಹ್ಮ್
ನಾ ಕೊಡ್ತೇನೆ ನಡಿಯೋ ನಿನ್ಗ.
ಹಾ
ಹೇಳ ಮ್ಯಾಗ.
ನಾ ಹೋಗೋಣ.
ಹೋಗುನು.
ಹ್ಮ್.
ಏನೆಲ್ಲ ಹುಡುಗರಿಗೂ ಊರ್ ಮಂದಿಗೆಲ್ಲ ಹೇಳ್ಬಿಟ್ಟೇನಿ. ನನ್ನ ಮಕ್ಕಳಂತೂ ಹಾಸ್ಟೆಲ್ನಿಂದ ಬರಾಕತ್ತಾರ, ದೊಡ್ಡವ್ರಾಗ್ಯಾರ ಅವರು. ಇವ್ರಿಗೆ ಎಲ್ಲರಿಗೆ ಹೇಳಿ ಮುಗ್ಸೇನಿ. ಇನ್ನು ಯಾವಾಗ ಬರ್ತಾರಂತ ದಾರಿ ನೋಡಾಕತ್ತೇನಿ. ಯಾವಾಗ ಬರಾಕತ್ತಾರೋ ಏನೋ ಅದನ್ನ ದಾರಿ ನೋಡಾತೇನಿ. ಬರ್ಬೇಕು ನೋಡಿ ಈಗ ಅವ್ರು. ಆದಷ್ಟು ಲಗುನ ಬಂದ್ರೆ ನನಗೂ ಖುಷಿ ಆಕತಿ. ಎಲ್ಲಾರ್ಗೆ ಹೇಳಿಟ್ಟೇನಿ, ನೋಡ್ಬೇಕಿನ್ನ. ಅಯ್ಯ ವಿಮ್ಲಾ, ಏನು ಮಾಡಾಕತ್ತೀವ್ವ?
ಇಲ್ಲಿ ಕಾಯಿಪಲ್ಲೆ ಮಾರತೇನಿ.
ಅವ್ವ ಏನು ಅನ್ನಿ, ಏನಂತ ಮಾತಾಡ್ತಿ?
ಮತ್ತೇನ ರಿಕ್ಷಾ ಹೊಡ್ತೈತಿ ನೋಡಾತಿ, ಮತ್ ಕೇಳಾಕತ್ತಿಯಲ್ಲ.
ಹ್ಞೂ, ಅದು ಹೋಲ್ ಬಿಡು. ನನ್ನ ಮಕ್ಕಳು ದೊಡ್ಡವ್ರಾಗ್ಯಾರ, ಹಾಸ್ಟೆಲ್ನಿಂದ ಬರಾಕತ್ತಾರ, ಎಲ್ಲಾರ್ಗೆ ಹೇಳೇನಿ. ಅದಕ್ಕೆ ನಿನಗೂ ಹೇಳಾಕತ್ತೇನಿ, ಗೊತ್ತಿಲ್ಲ ನಿನಗೆ ಸುದ್ದಿ.
ಅವು ನನಗೆಲ್ಲಾ ಗೊತ್ತೈತಿ, ಆ ಊರಾನ ಮಂದಿ ಎಲ್ಲಾ ಹೇಳ್ಯಾರ ಡಂಗ್ರಾ ಚಾರ್ಜ್ ಬಂದಿ, ಅದಕ್ಕ ಹೋಗಿನ.
ಅಯ್ಯ ಅಯ್ಯ, ನಾ ಏನು ಹೇಳಾಕ ಬಂದಿದ್ನಿ, ಏನು ಕೇಳಾಕತ್ತೈತೋ ಗೊತ್ತಾಗಂಗಿಲ್ಲ ಬಿಡಂಗಿಲ್ಲ.
ನಿಂದ್ರು ಏ ನಿಂದ್ರ ಸಾವಕಾಶ, ನಿಮ್ಗೆ ಹೇಳಿನ ಕುಡಿಬಾರ ಅಂತ ಕೇಳುದಿಲ್ಲ. ಇದ್ ನೋಡಿ ಬರಾಕೈತಿ.
ಆ
ಏ ಮಾರಾಯ, ಅವ್ರನ್ನ ಕರ್ಕೊಂಡು ಹೋಗೋದು ಹೆಂಗ ಅವನ್ ಮುಂದೆ ನಿಂದ್ರಸ್ಬೇಕಂತ ತಿಳಿವಾತ್ ನನಗ.
ಏನಾಗಲ್ಲ ಅವ ಏನು ಮಾತಾಡ
ಏ ಮಾರಾಯ, ಎಲ್ಲೋ ಗಂಟು ಬಿದ್ದು. ಏ ಬ್ಯಾಗ್ ಎಲ್ಲಿಟ್ಟಿ ನೀ? ಬ್ಯಾಗ್ ಎಲ್ಲಿಟ್ಟಿ?
ಬ್ಯಾಗ್ ಬ್ಯಾಗ್ ಬಿಡ್ದ.
ಏ ಒಂದ್ ಬ್ಯಾಗ್ ಸರಿಯಾಗಿ.
ನೀ ಅವ್ನ್ ಏನ್ ಬಿಡ್ತಿ? ಹಾ,
ಏ ಮಕ್ಕಳು ನನಗೆ ಬರ್ತೀರಿ ನೀವು ಎಲ್ಲ ಕೂಡಿ.
ಬ್ಯಾಗ್ ಎಲ್ಲಿಟ್ಟು? ಬ್ಯಾಗ್ ತಂದು ಬರೋದ್ರ ನನಗ ಬ್ಯಾಗ
ಹಾ ಬ್ಯಾಗ ಮತ್ತ ಎಲ್ಲ ಕೂಡ ನನಗೆ ಬ್ಯಾಗ್ ಏನ್ ಕೊಟ್ರಿ, ನಾ ಅಲ್ಲೇ ಬಿಟ್ಬಿಟ್ರಿ.
ಏನ್ ಮಾರ್ ಕುಡ್ದು ಬಂದ
ಈಗ ನನ್ನ ಮೇಲೆ ಲಕ್ಷ ಐತಿಲ್ಲ.
ಏನ್ ಮನಿ ಹೋಗಾರ ನಿಂಗೆ ಅವಾಗ ಏನ್ ಹೇಳುದಲ್ಲ, ನೀನ್ ಕಟ್ಕೊಂಡ್ ಹೆಂಗ್ರ ಹೆಂಗ್ ಗೊತ್ತ
ಮಕ್ಕಳ ನಿಮಗೆಲ್ಲ ನಾನೇ ಕಾಯ್ದ್ರೆ ಗೊತ್ತಾಗುಲ್ಲ.
ಎಟ್ ಹಿಂಗ ನಿಮ್ಗೆ ಕುಡಿಬ್ಯಾಡ್ರ ಅಂತ ಕೇಳಂಗಿಲ್ಲ ನೀವು ಒಟ್ಟ. ಏ ನಡಿ ಶಾನೆ ಅದೇ ಬರ್ರಿ. ನಿಂದ್ರ ಗಪ್ಪ ನಿಂದ್ರಿಸಿ.
ಅಯ್ಯೋ ನನ್ನ ಮಕ್ಕಳ್ರೆ, ಏನಾಗೈತೆ ಅಂತ ಬಂದ್ರೆ ಅಪ್ಪ ನೀವು ನಿನ್ ಮ್ಯಾಗೆಲ್ಲಾ ಕನಸು ಕಟ್ಕೊಂಡಿದ್ನಲ್ಲೋ ನನ್ನ ಮಕ್ಕಳ್ರೆ, ನನಗ್ ಹಿಂಗ್ಯಾಕ ದ್ರೋಹ ಮಾಡಿದ್ರು ಯಪ್ಪ. ನಾಲ್ಕು ಮನೆ ಮುಸ್ರಿ ತೊಳೆದಿದ್ನಲ್ಲೋ ಯಪ್ಪ, ನಾಲ್ಕು ಮನೆ ಬಾಂಡೆ ತಿಕ್ಕಿ ನಿಮ್ಮನ್ ದೊಡ್ಡವ್ರ ಸಣ್ಣವ್ರು ಮಾಡಿದ್ನಲ್ಲೋ ಯಪ್ಪ. ನಾನು ಅಲ್ಲೇ ಇಲ್ಲೇ ಹೋಗಿ ನಿಮ್ಮನ್ ಕೆಲ್ಸ ಮಾಡ್ಸಿದ್ನಲ್ಲೋ ಯಪ್ಪ. ಡಾಕ್ಟ್ರು ಇಂಜಿನಿಯರು ಹಾಕೇನಂದ್ರಲ್ಲೋಪ್ಪ, ಏನಾದ್ರಿ ಯಪ್ಪ ನೀವು ಕಡಿಕ ಕುಡಿಯೋದ್ ಕಲ್ತು ಇಂಥದೆಲ್ಲಾ ಹಾಳ್ ಮಾಡಿರಿ. ಊರ್ ತುಂಬಾ ಹೇಳ್ಕೊತ ಬಂದಿದ್ನಲ್ಲೋ ಯಪ್ಪ, ನನ್ನ ಮಕ್ಳು ಬರಾಕತ್ಯಾರಂತ ಹೇಳಿ ನೀವೇನ್ ಮೋಸ ಮಾಡಿದ್ರು ಯಪ್ಪ. ನನಗ ಊರಾಗ ಮಕ ತೋರಿಸ್ದಂಗ್ ಮಾಡಿದ್ರಿ ಅಲ್ಲೋ ಚಿದು ಇನ್ನೇ ಇಟ್ಟು ನೀವೆಲ್ಲಾ ಹಿಂಗ್ ಮಾಡ್ಬಾರ್ದಾಗಿತ್ತು ಮಯ್ಯ. ನನಗ್ ಕಾಳ ಹಾಳ್ ಮಾಡಿದ್ರು ಯಪ್ಪ, ನನ್ನ ಜೀವನಾನ ಹಾಳು ಮಾಡಿದ್ರು, ನನಗ್ ಮರ್ಯಾದಿಲ್ದಂಗ್ ಮಾಡಿದ್ರು ಯಪ್ಪ. ನಾ ಇನ್ ಇರಾಕ್ ಒಲ್ಲು ಯಪ್ಪ, ನಾ ನಿಮ್ಗ್ ಬೇಡ ಬೇಡ ಯಪ್ಪ, ನಾ ಹೋಗ್ಬಿಡ್ತೇನೋ ಯಪ್ಪ, ನಾ ಹೋಗ್ತೇನಿ ಯವ್ವ. ನಾವ್ ಅಲ್ಲೇ ಅಲ್ಲಪ್ಪ, ನನಗೆ ಜೀವನಾನ ಬ್ಯಾಸರ ಆತಪ್ಪ, ಬೇಡ ಬೇಡಪ್ಪ, ನನಗ ಎಲ್ಲಾ ಕೂಡ ರಗಡ್ ಆತಪ್ಪ ಯಪ್ಪ.
ಯವ್ವ ನಿಂದ್ರ ಕೇಳಿ
ಬೆಳಕಾತವನವನ. ಯವ್ವ ಯವ್ವ,
ಏ ಏ ಮಕ್ಕಳು.
ಚಲೋ ಮಕ್ಕ. ಯವ್ವ ಯವ್ವ, ಇಲ್ಲ ಮೋಯಿಗೆ ಕಾಣುವಾಗ ಯವ್ವನೇ ಇಲ್ಲ ಮಳೆ. ಎದ್ದೋಗ್ಬೇಕು ಬೆಳಿಗ್ಗೆ ಎದ್ದೆದ್ದು. ಇದೇನ್ ಚೀಟಿ ಬರ್ದಿಟ್ಟ, ಇದು ಏನೈತಿ ಹಾಳಿ ಹೋಗುನ್ಯಾಗ?
ಪುಟ್ಟು, ಮಹೇಶ, ವಿನು, ಚಿದು, ನೀವು ಬಹಳ ದೊಡ್ಡ ಮೋಸ ಮಾಡಿರಪ್ಪ. ನಾನು ನಿಮ್ಮ ಮೇಲೆ ಬಹಳ ನಂಬಿಕೆ ಇಟ್ಟುಕೊಂಡಿದ್ದೆ, ನಂಬಿಕೆ ಇಟ್ಟಿದ್ದೆ. ಒಬ್ಬ ಡಾಕ್ಟ್ರು, ಒಬ್ಬ ಇಂಜಿನಿಯರು, ಒಬ್ಬ ಪೊಲೀಸ, ಒಬ್ಬ ವಕೀಲ ಆಗ್ತಾರಂತೇಳಿ. ಅಂದ್ರ ತಾಯಿಗೆ ದ್ರೋಹ ಮಾಡಿರಿ. ಅದಕ್ಕ ನಾನು ನಿಮ್ಮನ್ ಬಿಟ್ಟು ದೂರ ಹೊಂಟೇನಿ. ಯಾವ ಪ್ರಯತ್ನನೂ ಮಾಡ್ಬೇಡ್ರಪ್ಪ, ಹುಡುಕೋ ಪ್ರಯತ್ನ ಮಾಡ್ಬೇಡ್ರಿ.
ಯವ್ವ
ಏ ಏನ್ ಬೆಳಿಗ್ಗೆ ಬೆಳಿಗ್ಗೆ ಕಿರಿಕಿರಿ? ಏನ್ ಏನ್ ಇದೇನ್ಲೇ ಮಾರ್ಕಸ್ ಕಾರ್ಡ್ ಏನಿದೆ?
ಯಾರು ಲವ್ ಲೆಟರ್ ಕೊಟ್ರಪ್ಪ? ಇದ್ಯಾ ನೀ ಯಾಕೆ ಹೇಳಕತ್ತೀವ?
ಸ್ನೇಹಿತರೆ, ಅಪ್ಪ ಇಲ್ಲದ ಮಕ್ಕಳಿಗೆ ತಾಯಿನ ಎಲ್ಲ ಆಗಿರ್ತಾಳ. ಆ ತಾಯಿಗೆ ತನ್ನ ಮಕ್ಕಳ ಸರ್ವಸ್ವ ಆಗಿರ್ತಾರ. ಅಂತ ತಾಯಿಗೆ ನಾವು ಯಾವತ್ತೂ ನಂಬಿಕೆ ದ್ರೋಹ ಮಾಡಬಾರ್ದು.